ಸ್ವಾಮೀಜಿಗಳ ಪದಾರವಿಂದಗಳಿಗೆ ಭಕ್ತಿಯಿಂದ ನಮಸ್ಕರಿಸ್ತಾ, ಹಾಗೆ ವೇದಿಕೆಯಲ್ಲಿರುವಂತಹ ಗೌರವಾನ್ವಿತರಾದಂತಹ ಹಿರಿಯರಿಗೆಲ್ಲರಿಗೂ ನಮಸ್ಕರಿಸ್ತಾ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಯಕ್ಷಾಭಿಮಾನಿಗಳು ಹಾಗೂ ನನ್ನ ಅಭಿಮಾನಿಗಳಿಗೆ ಎಲ್ಲರಿಗೂ ನಮಸ್ಕರಿಸ್ತಾ, ಗುರುವಂದನಾ ಕಾರ್ಯಕ್ರಮದಲ್ಲಿ ಗುರುಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಆದರೆ ನನ್ನ ಗುರುಗಳೊಂದು ಮಾತು ಹೇಳಿದ್ದಾರೆ, ಯಾವಾಗಲೂ ಹೇಳ್ತಾರೆ ನನ್ನನ್ನು ಕಾಣುವಾಗ, ನಾನು ಏನು ಹೇಳಲಿ ನಿನಗೆ, ನಾನು ನಿನಗೆ ಏನು ಕೊಡಲಿ ಅಂತ. ಆದರೆ ಇವತ್ತು ಬಹುಶಃ ಅದಕ್ಕೆ ನನಗೆ ಉತ್ತರ ಸಿಕ್ಕಿದೆ. ಈ ವೇದಿಕೆಯಲ್ಲಿ ಇವತ್ತು ನನ್ನ ಒಂದು ಅಭಿನಂದನಾ ಕಾರ್ಯಕ್ರಮ ಆಗ್ತದೆ ಅಂತ ಆದರೆ ನನ್ನ ಗುರುಗಳು ನನಗೆ ಏನು ಕೊಟ್ಟಿದ್ದಾರೆ ಅಂತ ಅರ್ಥ ಆಯಿತು ನನಗೆ. ಯಾಕೆಂದರೆ ಇಷ್ಟು ಎತ್ತರದ ಮಟ್ಟಕ್ಕೆ ಏರಬೇಕು ಅಂತ ಇದ್ದರೆ ಗುರುಗಳು ಕೊಟ್ಟಂತಹ ಆ ವಿದ್ಯೆ ನನಗೆ ಪೂರಕವಾಗಿದೆ ಅಂತ ನಾನು ಖಂಡಿತವಾಗಿ ಭಾವಿಸ್ತೇನೆ. ಕೇಂದ್ರಕ್ಕೆ ನಾನು ಹೋದಂತಹ ಸಂದರ್ಭದಲ್ಲಿ ಇವತ್ತಿನವರೆಗೂ ಅಷ್ಟೇ ಗುರುಗಳಿಗೂ ನನಗೂ ಮಾತು ಬಹಳ ಕಡಿಮೆ. ಅಂದರೆ ಗುರುಗಳ ಕೈಯಿಂದ ನಾನು ಪೆಟ್ಟು ತಿಂದದ್ದೇ ಬಹಳ ಹೆಚ್ಚು. ಹಾಗಾಗಿ ನನ್ನನ್ನು ಬಹಳ ಗುರುಗಳು ದೂರ ಇಟ್ಟಿದ್ದಾರೆ ಅನ್ನುವ ಭಾವನೆ ಇತ್ತು. ಆದರೆ ನನಗೆ ಅವತ್ತು ಅರ್ಥ ಆಗಲಿಲ್ಲ. ಅದು ಕೇಂದ್ರದಲ್ಲಿರುವಂಥ ಸಂದರ್ಭದಲ್ಲಿ ಪ್ರತಿದಿನ ಅಲ್ಲಿ ಒಂದೊಂದು ಮನೆಯಲ್ಲಿ ಒಂದೊಂದು ತಾಳಮದ್ದಲೆ ಆಗ್ತಾ ಇತ್ತು. ಆವಾಗ ಅವರು ಪ್ರತಿ ತಾಳಮದ್ದಲೆಯಲ್ಲಿ ಭಾಗವಹಿಸುವುದಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಇಪ್ಪತ್ತು ಮಕ್ಕಳಿದ್ದರು. ಅದರಲ್ಲಿ ಒಂದು ಮೂರು ನಾಲ್ಕು ಮಕ್ಕಳನ್ನು ಪ್ರತಿದಿನ ಒಬ್ಬರಂತೆ ಒಬ್ಬರಂತೆ ಹೀಗೆ ಮೂರು ಮೂರು ಮಂದಿಯನ್ನು ಬೇರೆ ಬೇರೆಯಾಗಿ ಹೋಗುವಾಗ ಕರ್ಕೊಂಡು ಹೋಗ್ತಾರೆ. ಆದರೆ ಒಮ್ಮೆ ಕರ್ಕೊಂಡು ಹೋದವರನ್ನು ಮತ್ತೆ ನಾಳೆ ಕರ್ಕೊಂಡು ಹೋಗುವುದಿಲ್ಲ ಅವರು. ಆದರೆ ನನಗೆ ಅವತ್ತು ಅರ್ಥ ಆಗಲಿಲ್ಲ. ಪ್ರತಿ ದಿವಸವೂ ಅವರು ಕಾರ್ಯಕ್ರಮಕ್ಕೆ ಹೋಗುವಾಗ ಬೇರೆ ಇಬ್ಬರು ಬದಲಾವಣೆ ಆಗ್ತಾಯಿದ್ರು, ಆದರೆ ದಿನ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ರು ಗುರುಗಳು. ಬಹುಶಃ ಹಾಗೆ ಕರ್ಕೊಂಡೋದ ಪ್ರತಿಫಲ ಇವತ್ತು ನಾನು ಇಷ್ಟು ಎತ್ತರಕ್ಕೆ ಏರುವುದಕ್ಕೆ ಸಾಧ್ಯವಾಯಿತು ಅಂತ ನಾನು ಭಾವಿಸ್ತೇನೆ. ಆಮೇಲೆ ಮೇಲ್ನೋಟಕ್ಕೆ ನನ್ನ ಮೇಲೆ ಸಿಟ್ಟಿದ್ರು ಅವರಿಗೂ, ಅಂತರಂಗದಲ್ಲಿ ತುಂಬ ಪ್ರೀತಿಯನ್ನಿಟ್ಟುಕೊಂಡಿದ್ದಾರೆ ಅಂತ. ಆಮೇಲೆ ನಾನು ಕಲಾವಿದನಾಗಿ ಅಲ್ಲಿ ಇಲ್ಲಿ ಕಾಣಿಸಿಕೊಂಡಾಗ ನನ್ನಲ್ಲಿ ಕೇಳಿದ ಮಾತದು, ನಾನು ನಿನಗೇನು ಕೊಡಲಿ ಮಗನೇ, ಅಥವಾ ನಿನಗೆ ನಾನು ಏನು ಕೊಟ್ಟಿದ್ದೇನೆ? ಅದಕ್ಕೆ ನನಗೆ ಯಾಕೆ ಇವರು ಈಗ ಕೇಳ್ತಾರೆ ಅಂತ ಆಗಲೇ ಅರ್ಥ ಆಗಿರಲಿಲ್ಲ. ಆದರೆ ಕೇಳಿದ್ದು ಅದೇ, ನಾನು ನಿನಗೆ ಕೊಡಬೇಕಾದ್ದನ್ನು ಕೊಟ್ಟಿದ್ದೇನೆ, ಇನ್ನು ನಾನು ನಿನಗೆ ಕೊಡುವುದಕ್ಕೆ ಏನು ಉಂಟು ಅಂತ ಅವರು ಕೇಳಿದ್ದು. ಆದರೆ ಈ ವೇದಿಕೆಯಲ್ಲಿ ಗುರುಗಳಲ್ಲಿ ಹೇಳ್ತೇನೆ, ಅವರಲ್ಲಿರುವಂಥ ಬಹುಶಃ ಯಕ್ಷಗಾನದ ಎಲ್ಲ ವಿದ್ಯೆಯನ್ನು ಅವರು ಆಶೀರ್ವಾದದ ಮುಖೇನ ನನಗೆ ಧಾರೆ ಎರೆದಿದ್ದಾರೆ ಅನ್ನುವುದು ಖಂಡಿತವಾಗಿ ಮನಪೂರ್ವಕವಾಗಿ ನಾನು ಒಪ್ಪಿಕೊಳ್ತೇನೆ. ಗುರುಗಳ ಆಶೀರ್ವಾದ ಇಲ್ಲದಿದ್ದರೆ ಯಾವುದೇ ಕ್ಷೇತ್ರದಲ್ಲಿ ಆಗಲಿ ಯಾರೇ ಆಗಲಿ ಹೆಚ್ಚು ಎತ್ತರಕ್ಕೆ ಏರುವುದಕ್ಕೆ ಸಾಧ್ಯ ಇಲ್ಲಂತೆ. ಯಕ್ಷಗಾನದಲ್ಲಿ ನಾವು ಯಾವಾಗಲೂ ಹೇಳ್ತೇವೆ, ಹರ ಮುನಿದರೆ ಗುರು ಕಾಯುವ ಅಂತ. ಗುರುವೇ ಮುನಿದರೆ ಅವನನ್ನು ಯಾರೂ ಕಾಯುವವರಿಲ್ಲಂತೆ.
ಹಾಗಿದ್ದರೆ ಈ ಕ್ಷೇತ್ರದಲ್ಲಿ ಅಲ್ಲಿ ಇಲ್ಲಿ ಏನಾದರೂ ಸ್ವಲ್ಪ ಸಾಧನೆ ಮಾಡಿ ಇವತ್ತು ಇಂತಹ ಒಂದು ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಆಗ್ತದೆ ಅಂತಾದರೆ ಈ ಗುರುಗಳ ಸಂಪೂರ್ಣ ಆಶೀರ್ವಾದ ನನ್ನ ಮೇಲೆ ಉಂಟು ಎನ್ನುವ ನಂಬಿಕೆ ಖಂಡಿತವಾಗಿಯೂ ನನಗಿದೆ. ಹಾಗೆ ಇನ್ನು ಮುಂದೆಯೂ ಹಾಗೆ ಈ ಗುರುಗಳ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಬೇಕೆನ್ನುವುದಾಗಿ ಕರಜೋಡಿಸಿ ಬೇಡ್ತಾ, ಗುರುಗಳಿಗೆ ನಮಿಸ್ತಾ, ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಯಕ್ಷಗಾನ ಗಲಿಗೆ.
ಸಭಾಸದರಿಗೆ ಮೊದಲಾಗಿ ವಂದಿಸ್ತಾ ಇದ್ದೇನೆ. ಮಾತಾಡುವುದಿಲ್ಲ ಅಂತ ಹೇಳಿದೆ ನಾನು. ನಾನೇ ಮಾತಾಡಿ ಮಾತಾಡಿದ್ದೇನೆ, ಮಾತಾಡಬೇಕು ಅಷ್ಟೇ, ಮತ್ತೇನು ವಿಶೇಷ ಮಾತಾಡೋದಲ್ಲ ಅಂತೂ ನಾನು ಕೆಲ ಮಂದಿಗೆ ಕಾಣಿಸಿಕೊಂಡಿದ್ದೇನೆ. ಹೇಗೆಂತ ಕೇಳಿದರೆ, ಅದಕ್ಕೆ ಶಂಕರಣ್ಣ ಸ್ವಾಮಿಗಳು, ಶೇಣಿಯವರು, ರಾಮದಾಸ್ ಶ್ಯಾಮಸ್ವಾಮಿಗಳು ಇತ್ಯಾದಿ ವಿದ್ವಾಂಸರು ನನಗೆ ಕಾರಣರಾಗಿದ್ದಾರೆ. ಯಾಕಂದರೆ ನಾವು ಯಕ್ಷಗಾನದಲ್ಲಿ ಮುಖ್ಯವಾಗಿ ಹಿಮ್ಮೇಳವನ್ನು, ಆಮೇಲೆ ಒಡನಾಡಿಗಳ ಕಲಾವಿದರನ್ನು ಇವರನ್ನು ಗೌರವದಿಂದ ಕಾಣಬೇಕು ಮತ್ತು ಅವರಿಂದಾಗಿ ನಾವು ಬೇಕಾದಂತಹ ಅನುಕೂಲ ಪಾಠವನ್ನು ಅನುಭವಿಸ್ತೇವೆ, ಪಡೆಯುತ್ತೇವೆ. ಆದ್ದರಿಂದ ಅವರನ್ನು ನಾವು ಯಾವಾಗಲೂ ಗೌರವಿಸಬೇಕಾದ ಕರ್ತವ್ಯ. ಎಷ್ಟೋ ಸಲ ಈ ಮಂದಿರದಲ್ಲಿ ಸನ್ಮಾನ ಆಗಿದೆ. ಆದ್ದರಿಂದ ವಿಶೇಷ ಏನು ಹೇಳಲಿಕ್ಕೆ ನಾನಿಲ್ಲ, ಹೇಳಿದ್ದನ್ನೇ ಹೇಳುವುದಷ್ಟೇ. ಆದ್ದರಿಂದ ಮಹನೀಯರೆಲ್ಲರಿಗೂ ನಮಸ್ಕಾರ ಮಾಡ್ತಾ ಗುರುಗಳನ್ನು ವಂದಿಸುತ್ತಾ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ದೇವರು ಅವರಿಗೆ ಆಯುಷ್ಯ, ಆರೋಗ್ಯ ಮತ್ತು ಕಲೆಯಲ್ಲಿ ಇನ್ನೂ ಅಭಿವೃದ್ಧಿ ಹೊಂದುವಂತಹ ಯೋಗ್ಯತೆಯನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸಿಕೊಂಡು ಮಾತನ್ನು ಮುಗಿಸ್ತೇನೆ.